ಮಾಯಿ ಮಹೇಶ್ವರಿ ಪರಮ ಕಲ್ಯಾಣಿ ಪರಮಾನಂದಿನಿ ಗುರು ಕೃಪಾ ಕಟಾಕ್ಷಣಂ ದೇವಿ ನಮಃ. ಮಹೇಶ್ವರಿ ಮಂಗಳದೇವಿ ನವದುರ್ಗಾ ಸರ್ವಮಂಗಳ ಕರುಮಾರಿ ದೇವಿ ನಮಃ. ಓಂ ಶಕ್ತಿ ಓಂ. ಇವತ್ತಿನ ದಿವಸ ನಮ್ಮ ಸ್ವಾಮೀಜಿ ಹೇಳ್ದಂಗೆ ನನ್ನ ಹುಟ್ಟಿದ ಹಬ್ಬ ಅಂತ ನಾನು ಇವತ್ತು ಆಚರಿಸಿದ್ದಿಲ್ಲ. ಯಾವ ಎಲ್ಲರಿಗೂ ಅನುಗ್ರಹ ಕೊಡಬೇಕು ತಾಯಿ. ಇಲ್ಲಿ ಬಂದವ್ರಿಗೆ ಒಬ್ಬೊಬ್ಬರಿಗೂ ಅಮ್ಮ ಅವರ ನೆನೆಸ ಕಾರ್ಯಗಳು ಜಯ ಆಗಬೇಕು ಅಂತ ಹೇಳಿನೇ ನಾನು ದೇವಿಯಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಇವತ್ತಿನ ದಿವಸ ನನ್ನ ಅರವತ್ತು ಎಂಬತ್ತ ನಾಲ್ಕು ಇಸ್ವಿಯಿಂದ ಎಪ್ಪತ್ನಾಲ್ಕಿನಲ್ಲಿ ಆರಂಭವಾಯಿತು ದೇವಸ್ಥಾನ. ಇವತ್ತು ಎಂಬತ್ನಾ ಇವತ್ತು ಇಪ್ಪತ್ತ್ಮೂರು ಇದ್ದಿದೆ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ವರ್ಷ. ಆದರೆ ಈ ಜಾಗದಲ್ಲಿ ತಾಯಿ ನೆಲೆಸಿ ನಲವತ್ತೊಂಬತ್ತು ವರ್ಷ ಮುಂದೆ ಬರ್ತಾ ಇದೆ. ನಲವತ್ತು ವರ್ಷ ಹೀಗೆ ಮುಂದಿನ ಐವತ್ತು ವರ್ಷ ದೇವಸ್ಥಾನಕ್ಕೆ ಐವತ್ತು ವರ್ಷ ಆಗ್ತದೆ. ದಲ್ಲಿ ಚಿಕ್ಕ ಚಿಕ್ಕದ ಕೆಲಸಗಳನ್ನು ಮಾಡಿಕೊಂಡು ಬಂದು ಈಗ ತಾಯಿ ತುಂಬಾ ವಿಜೃಂಭಣೆಯಿಂದ ಬೆಳೆದು ನಮ್ಮ ಕರ್ನಾಟಕಕ್ಕೆ ಹೆಸರಂತ ಶ್ರೀ ಮಂಗಳ ಕರುಮಾರಿಯಮ್ಮ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಿದ್ದಾರೆ. ಇವತ್ತಿನ ದಿವಸ ನಮ್ಮ ದೇವಸ್ಥಾನಕ್ಕೆ ನಮ್ಮ ಮಧುಕರ ಸ್ವಾಮಿಗಳು ಮತ್ತು ಓಂಕಾರ ಮಠದ ಸ್ವಾಮಿಗಳಾದ ಮಧು ಸುಂದರ ಸೌ ಮಧುಸೂದನ ಸ್ವಾಮಿಗಳು ಇಬ್ಬರಿಗೂ ಒಂದೇ ಹೆಸರು. ನೋಡಿ, ಇದೆ ಯಾವ ತರ ಕೂಡಿದೆ ಅಂದ್ರೆ ಅಕ್ಷರಗಳಲ್ಲಿ ಬೇರೆ ಬೇರೆ ಆಗ್ತದೆ. ಆದ್ರೆ ಇಬ್ಬರು ಕೂಡಿರೋ ಅಕ್ಷರ ಕೂಡಿರೋದು ತುಂಬಾ ಒಂದು ನಮ್ಮೆಲ್ಲರ ಭಾಗ್ಯ. ಒಂದೇ ಏರಿಯಾ, ಅದು ರಾಜರಾಜೇಶ್ವರಿ ಜಾಗ. ರಾಜರಾಜೇಶ್ವರಿ ಜಾಗದಲ್ಲಿ ಅವರು ಒಂದೇ ಏರಿಯಾ. ಇವಾಗ ನಾವು ಹೋಗಿ ಅಲ್ಲಿ ಸೇರ್ಕೊಂತಾ ಇದೀವಿ ಮೂರು ಜನ. ಹೇಳೋದು ಇಲ್ಲ ಮುಂದಕ್ಕೆ. ಅದರಂತೆ ಈ ಜಾಗದಲ್ಲಿ ಯಾವಾಗ ಕರೆದ್ರು ದೊಡ್ಡವರಿದ್ರು ಆ ಸ್ವಾಮಿಗಳು ನಾವು ಯಾವಾಗ ಕರೆದ್ರು ಶಿವಪುರಿ ಸ್ವಾಮಿಗಳು, ಅಲ್ಲಯ್ಯ ನೀನೇ ಅಮ್ಮ, ನೀನೇ ಎಲ್ಲ, ನಿನಗಿಂತ ದೊಡ್ಡ ನೀನೇ ಅಮ್ಮನ ರೂಪದಲ್ಲಿ ಇದೆಯಾ ಅಂತ. ಇಲ್ಲ ಇಲ್ಲ ಸ್ವಾಮಿಗಳೇ, ನಾನು ಎಷ್ಟೇ ದೊಡ್ಡವರಾದ್ರೂ ನನಗಿಂತ ಒಂದು ಗುರು ಬೇಕು. ನನಗೆ ಗುರು ಇಲ್ದರೆ ಯಾವ ಕೆಲಸನೂ ಆಗಲ್ಲ. ನೀವು ನನಗೆ ಗುರು ಅಂತ ಹೇಳಿದೆ. ಅದೇ ತರ ನಮ್ಮ ಶಾಂತಗುರು ಸ್ವಾಮಿಗಳು ನಮ್ಮ ಜೊತೆಲಿ ಇಲ್ಲ, ನಮ್ಮ ಏಳುಮಲೆ ಸ್ವಾಮಿನೂ ಇಲ್ಲ. ಅಂದ್ರೆ ಇಬ್ಬರು ನಮ್ಮನ್ನ ಮೂರು ಜನ ಸ್ವಾಮಿಗಳು ನಮ್ಮನ್ನ ಒಪ್ಪಿಸ್ಬಿಟ್ಟು ನೀವು ಮುಂದೆ ನಡ್ಸ್ಕೊಂಡು ಹೋಗಿ ಸ್ವಾಮಿ ಅಂತ ಹೇಳಿ ಅವರು ದೇವಿ ಜಾಗದಲ್ಲಿ ಹೋಗಿ ಸೇರ್ಕೊಂಡಿದ್ದಾರೆ. ಆದ್ರೂ ಅಲ್ಲಿಂದ ನನ್ನ ಆಶೆ ಅವ್ರಿಗೆ, ಅವ್ರು ನನಗೆ ಆಶೀರ್ವಾದ ಮಾಡ್ತಾರೆ, ಮಾಡ್ತಾನೂ ಇದ್ದಾರೆ, ಅದರಂತೆಯೇ ನಡೀತಾ ಇದೆ.